ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಮಿತ್ರರೇ, ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಹೀನಾಯವಾಗಿ ಚುನಾವಣೆ ಸೋತಾಗೆಲ್ಲ ಆ ಪಕ್ಷದ ಕಾರ್ಯಕರ್ತರ ಮಟ್ಟದಿಂದ ಕೇಳಿಬರುವುದು ಒಂದೇ ಕೂಗು, ಅದು ಪ್ರಿಯಾಂಕಾ ಲಾವೋ ಕಾಂಗ್ರೆಸ್ ಬಚಾವೋ. ಅರ್ಥಾತ್ ಪ್ರಿಯಾಂಕಾ ಅವರನ್ನು ಪಟ್ಟಕ್ಕೆ ತನ್ನಿ, ಕಾಂಗ್ರೆಸ್ ಪಕ್ಷ ರಕ್ಷಿಸಿ. ಇಂತಹ ಘೋಷಣೆಗಳು ಸಂಸತ್ ಚುನಾವಣೆ, ವಿವಿಧ ರಾಜ್ಯಗಳ ವಿಧಾನಸಭಾ ಚುನಾವಣೆ ಫಲಿತಾಂಶಗಳು ಬಂದಾಗಲೆಲ್ಲ ದೇಶದ ಮೂಲೆ ಮೂಲೆಯಲ್ಲಿ ಮೊಳಗುತ್ತಲೇ ಇರುತ್ತವೆ. ಈಗ ಇಷ್ಟು ವರ್ಷಗಳ ನಂತರ ಕಾಂಗ್ರೆಸ್ ಇಡೀ ಭಾರತದಲ್ಲಿ ಬಲಹೀನ ಸ್ಥಿತಿ ತಲುಪಿರುವಾಗ ಈ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕತ್ವದೊಳಗೆ ಡೇರಿಂಗ್ ನಿರ್ಧಾರಗಳು, ಗಂಭೀರ ಚಿಂತನೆಗಳು ನಡೆಯಲಾರಂಭಿಸಿವೆ. ಗಾಂಧಿ ಕುಟುಂಬದಲ್ಲಿ ಸ್ಫೋಟಕ ಬೆಳವಣಿಗೆಗಳಾಗುತ್ತಿವೆ. ಪ್ರಿಯಾಂಕಾ ಪಟ್ಟಾಭಿಷೇಕಕ್ಕೆ ಕಾಲ ಕೂಡಿ ಬಂದಂತಿದೆ. ಗಾಂಧಿ ಕುಟುಂಬದ ಯುವರಾಣಿಯ ಕೈಗೆ ಕಾಂಗ್ರೆಸ್ ಪಕ್ಷದ ಲಗಾಮು ಸಿಗಲಿದೆ. ಡೌಟೇ ಬೇಡ, ಇದು ಖಚಿತ, ನಿಶ್ಚಿತ. ಇನ್ನು ಕೆಲವೇ ದಿನಗಳಲ್ಲಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಪುರಾತನ ಪಕ್ಷದ ಚುಕ್ಕಾಣಿ ಹಿಡಿದು ಲೀಡ್ ಮಾಡಲಿದ್ದಾರೆ. ತನ್ನ ತಾಯಿಯಂತೆ, ತಂದೆಯಂತೆ, ತನ್ನಜ್ಜಿ ಇಂದಿರೆಯಂತೆ, ಮುತ್ತಾತ ನೆಹರುವಿನಂತೆ ಹಾಗೂ ತನ್ನಣ್ಣ ರಾಹುಲ್ನಂತೆ. ಇದನ್ನು ನಾವು ಹೇಳುತ್ತಿಲ್ಲ, ಪ್ರಿಯಾಂಕಾ ಪತಿ ರಾಬರ್ಟ್ ವಾದ್ರಾ ಹೇಳುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದೊಳಗಿನ ನಾಯಕರೇ ಹೇಳುತ್ತಿದ್ದಾರೆ. ಕಾಂಗ್ರೆಸ್ಗೆ ತಮ್ಮ ಪತ್ನಿ ಬಾಸ್ ಆಗುವ ದಿನಗಳು ಹತ್ತಿರದಲ್ಲಿವೆ ಎಂದು ಬಹಿರಂಗವಾಗಿ ಘೋಷಿಸಿ ರಾಬರ್ಟ್ ವಾದ್ರಾ ರಾಹುಲ್ ಗಾಂಧಿಗೆ ಸೆಡ್ಡು ಹೊಡೆದಿದ್ದಾರೆ. ಪ್ರಿಯಾಂಕಾ ಗಾಂಧಿ ಪಾದರಸದಂತೆ ಚುರುಕಾಗಿದ್ದಾರೆ. ರಹಸ್ಯ ರಾಜಕೀಯ ಚಟುವಟಿಕೆ ಆರಂಭಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲೇ ಇರುವ ಪ್ರಿಯಾಂಕಾ ಬಣ ಇದಕ್ಕೆ ಪೂರಕವಾಗಿ ಕೋರಸ್ ಆಡತೊಡಗಿದೆ. ರಾಹುಲ್ ಗಾಂಧಿ ನಾಯಕತ್ವದ ವಿರುದ್ಧ ಬಂಡೆದ್ದು G23 ಗುಂಪು ಕಟ್ಟಿದ್ದ ಕಾಂಗ್ರೆಸ್ ಹಿರಿಯ ನಾಯಕರ ಗ್ಯಾಂಗು ತೆರೆಮರೆಯಲ್ಲಿ ನಿಂತು ಪ್ರಿಯಾಂಕಾಗೆ ಕುಮ್ಮಕ್ಕು ಕೊಡತೊಡಗಿದೆ. ಇಲ್ಲಿ ಪ್ರತಿಯೊಂದಕ್ಕೂ ನಾನು ಪುರಾವೆ ಕೊಡುತ್ತಾ ಹೋಗುತ್ತೇನೆ. ಪ್ರಿಯಾಂಕಾ ಪಟ್ಟಕ್ಕೆ ತರಲು ಹೇಗೆ ಸಿದ್ಧತೆಗಳು ನಡೆಯುತ್ತಿವೆ ಎಂಬುದನ್ನು ಸಾಕ್ಷಿ ಸಮೇತವೇ ನಿಮ್ಮ ಮುಂದಿಡುತ್ತೇನೆ. ಮಗಳಿಗೆ ಪಕ್ಷದ ನಾಯಕತ್ವ ವಹಿಸಲು ಸೋನಿಯಾ ಗಾಂಧಿ ಒಪ್ಪಿದ್ದಾರಾ? ಈ ವಿಚಾರದಲ್ಲಿ ಗಾಂಧಿ ಕುಟುಂಬದಲ್ಲಿ ಘರ್ಷಣೆಗಳು ಆರಂಭವಾಗಿವೆಯಾ? ಪ್ರಿಯಾಂಕಾ ಪಟ್ಟಕ್ಕೆ ಬಂದರೆ ರಾಹುಲ್ ಗಾಂಧಿ ಪರಿಸ್ಥಿತಿ ಏನು? ಎಲ್ಲವನ್ನು ಎಳೆ ಎಳೆಯಾಗಿ ವಿವರಿಸುತ್ತೇನೆ. ಕೊನೆಯವರೆಗೂ ಮಿಸ್ ಮಾಡದೆ ಈ ವಿಡಿಯೋ ನೋಡಿ. ಅದಕ್ಕೂ ಮುನ್ನ ತಮ್ಮಲ್ಲೊಂದು ವಿನಮ್ರ ಮನವಿ. ನೀವು Neethi Media ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಈಗಲೇ ಮಾಡಿ. ನಮ್ಮನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ.
ಗೆಳೆಯರೇ, ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ ಅವರು 2014ರ ಲೋಕಸಭಾ ಚುನಾವಣೆಯ ಹೊತ್ತಿಗೆ ಪಕ್ಷದ ಮೇಲೆ ಪುತ್ರನಿಗೆ ಹಿಡಿತ ತಂದುಕೊಟ್ಟರು. ಸುವಿಶಾಲ ಭಾರತ ದೇಶವನ್ನು 54 ವರ್ಷಗಳ ಕಾಲ ಸುದೀರ್ಘ ಆಡಳಿತ ನಡೆಸಿದ್ದ ಕಾಂಗ್ರೆಸ್ ಪಕ್ಷದ ವಾರಸುದಾರಿಕೆಯನ್ನು ತಮ್ಮ ಮಗನಿಗೆ ವಹಿಸಿಕೊಟ್ಟಿದ್ದರು. ಮುಂದೆ 2017ರ ವರ್ಷಾಂತ್ಯದ ಹೊತ್ತಿಗೆ ಎಐಸಿಸಿ ಅಧ್ಯಕ್ಷ ಹುದ್ದೆಯನ್ನೇ ರಾಹುಲ್ಗೆ ವಹಿಸಿ ಪಟ್ಟಾಭಿಷೇಕವನ್ನು ಮಾಡಿಬಿಟ್ಟರು. 2014ರ ಸಂಸತ್ ಚುನಾವಣೆಯ ಹೀನಾಯ ಸೋಲು ಆಕೆಯನ್ನು ಕಂಗೆಡಿಸಿತ್ತು. 2018ರಲ್ಲಿ ತಮ್ಮ ಪುತ್ರ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢಗಳನ್ನು ಗೆದ್ದು ತಂದಾಗ ಸೋನಿಯಾ ಇನ್ನಿಲ್ಲದ ಸಂಭ್ರಮಪಟ್ಟಿದ್ದರು. 3 ದೊಡ್ಡ ರಾಜ್ಯಗಳ ನಂತರ ಕರ್ನಾಟಕದಲ್ಲೂ ಮೈತ್ರಿ ಮೂಲಕ ಅಧಿಕಾರ ಸಿಕ್ಕಾಗ ದೆಹಲಿ ಗದ್ದುಗೆ ಇನ್ನು ನಮ್ಮದೇ, ಪುತ್ರನ ಅದೃಷ್ಟ ವರ್ಕೌಟ್ ಆಗುತ್ತಿದೆ ಅಂದುಕೊಂಡರು. ಆದರೆ ಲೆಕ್ಕಾಚಾರ ಬುಡಮೇಲಾಯಿತು. 2019ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತಷ್ಟು ಕುಸಿದು ಬಿಜೆಪಿ ಪ್ರಥಮ ಬಾರಿಗೆ 303 ಸ್ಥಾನಗಳನ್ನು ಗೆದ್ದು ಬೀಗಿತು. ನರೇಂದ್ರ ಮೋದಿ ಪ್ರಚಂಡ ವಿಜಯ ಸಾಧಿಸಿ ಮತ್ತೆ ಅಧಿಕಾರಕ್ಕೆ ಬಂದರು. ರಾಹುಲ್ ನಾಯಕತ್ವಕ್ಕೆ ಮತ್ತೊಂದು ಮುಖಭಂಗವಾಗಿತ್ತು. ದೆಹಲಿಯ ಕಾಂಗ್ರೆಸ್ ಕೇಂದ್ರ ಕಚೇರಿ ಎದುರೇ ಪ್ರಿಯಾಂಕಾ ಲಾವೋ ಕಾಂಗ್ರೆಸ್ ಬಚಾವೋ ಘೋಷಣೆಗಳ ದೊಡ್ಡ ಕೂಗೆದ್ದು ಇಡೀ ದೇಶಕ್ಕೆ ಮುಟ್ಟಿತ್ತು. ಪಕ್ಷದೊಳಗೆ ಬಂಡಾಯದ ಬೆಂಕಿ ಹತ್ತಿತು. ರಾಹುಲ್ ಗಾಂಧಿಯ ದುರ್ಬಲ ನಾಯಕತ್ವ ನಮಗೆ ಬೇಡವೇ ಬೇಡ ಎಂದು ಗುಲಾಂ ನಬಿ ಆಜಾದ್, ಆನಂದ್ ಶರ್ಮಾ, ಶಶಿ ತರೂರ್ ಮತ್ತಿತರರ ನೇತೃತ್ವದಲ್ಲಿ G23 ಎನ್ನುವ ಭಿನ್ನರ ಗುಂಪು ರಚನೆಯಾಯಿತು. ರಾಹುಲ್ ಗಾಂಧಿ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯಲೇಬೇಕಾಯಿತು. ಆ ನಂತರವೂ ಕಾಂಗ್ರೆಸ್ ಸ್ಥಿತಿ ಸುಧಾರಣೆಯಾಗಲಿಲ್ಲ. ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದರೂ ಪಕ್ಷದ ಲಗಾಮು ರಾಹುಲ್ ಕೈಯಲ್ಲೇ ಉಳಿದಿದ್ದರಿಂದ ಸಾಲು ಸಾಲು ವಿಧಾನಸಭಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ಗೆ ಸೋಲಾಯಿತು. ಸೋತಾಗಲೆಲ್ಲ ಪ್ರಿಯಾಂಕಾ ಲಾವೋ ಕಾಂಗ್ರೆಸ್ ಬಚಾವೋ ಘೋಷಣೆಗಳ ಅಬ್ಬರ ಹೆಚ್ಚಾಯಿತು. ರಾಹುಲ್ ಗಾಂಧಿ ಕಾಂಗ್ರೆಸ್ ಪಕ್ಷದ ನಾಯಕತ್ವ ಸ್ವೀಕರಿಸಿದ 2014ರಲ್ಲಿ 12 ರಾಜ್ಯಗಳಲ್ಲಿ ಅಧಿಕಾರ ಹೊಂದಿದ್ದ ಕಾಂಗ್ರೆಸ್ 2024ರ ಚುನಾವಣೆಗೆ ಮುನ್ನ ಕೇವಲ 3 ರಾಜ್ಯಗಳಿಗೆ ಕುಸಿದಿತ್ತು. ಎಚ್ಚೆತ್ತ ಸೋನಿಯಾ ಸಾಂಪ್ರದಾಯಿಕ ಮುಸ್ಲಿಂ ಓಟುಗಳು, ಅವುಗಳ ಜೊತೆ ದಲಿತ ಮತ ಬ್ಯಾಂಕ್ ಬೆಸೆಯೋಣ ಎಂಬ ಲೆಕ್ಕಾಚಾರದೊಂದಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ತಂದರು. ತಮ್ಮ ಕುಟುಂಬಕ್ಕೆ ನಿಷ್ಠರು, ಬಂಡಾಯ ಏಳುವ ಸ್ವಭಾವದವರಲ್ಲ ಎಂಬ ಕಾರಣಕ್ಕೆ ದಲಿತ ನಾಯಕನ ಪೈಕಿ ಖರ್ಗೆ ಅವರನ್ನು ಸೋನಿಯಾ ಪಿಕ್ ಮಾಡಿದ್ದರು. ಇಷ್ಟು ಮಾಡಿ ಪಕ್ಷದ ಪೂರ್ಣ ಅಧಿಕಾರ ಪುತ್ರನ ಕೈಗಿಟ್ಟು ತಾವು ಬದಿಗೆ ಸರಿದು ಬಿಟ್ಟರು. ಖರ್ಗೆ ಬಂದ ನಂತರ 2024ರ ಸಂಸತ್ ಚುನಾವಣೆಯಲ್ಲಿ ಕಾಂಗ್ರೆಸ್ 99 ಸ್ಥಾನಗಳಿಗೆ ಜಿಗಿದು ಅಂತೂ ಇಂತೂ ರಾಹುಲ್ ಗಾಂಧಿಗೆ ವಿಪಕ್ಷ ನಾಯಕನ ಸ್ಥಾನ ಸಿಕ್ಕೇ ಬಿಟ್ಟಿತು. ಇದೇ ಉಕ್ಕಿಯಲ್ಲಿ ದೇಶ ಗೆಲ್ಲಲು ಹೋದ ರಾಹುಲ್ಗೆ ಹರಿಯಾಣ, ಮಹಾರಾಷ್ಟ್ರ, ದೆಹಲಿ, ಬಿಹಾರ ಹೀಗೆ ಸರಣಿ ಸೋಲುಗಳು ಬಂದಪ್ಪಳಿಸಿದವು. ಇಷ್ಟಾಗಿದ್ದೇ ಕಾಂಗ್ರೆಸ್ನಲ್ಲಿ ಮತ್ತೆ ರಾಹುಲ್ ನಾಯಕತ್ವದ ವಿರುದ್ಧ ಬಂಡಾಯದ ರಣಕಹಳೆ ಮೊಳಗಿದೆ. ಈ ಸಲ ಪ್ರಿಯಾಂಕಾ ಲಾವೋ ಕೇವಲ ಘೋಷಣೆಗಷ್ಟೇ ಸೀಮಿತವಾಗಿಲ್ಲ.
ಆಕೆಯನ್ನು ಪಟ್ಟಕ್ಕೆ ತರಲು ಗಂಭೀರ ಪ್ರಯತ್ನಗಳು ಆರಂಭವಾಗುವಂತೆ ಮಾಡಿದೆ. ಏನು ನಡೆಯುತ್ತಿದೆ ಮುಂದೆ ತಿಳಿಯೋಣ ಬನ್ನಿ. ಸ್ನೇಹಿತರೆ, ರಾಷ್ಟ್ರ ಕಾಂಗ್ರೆಸ್ನೊಳಗಿನ ಇತ್ತೀಚಿನ ಬೆಳವಣಿಗೆಗಳನ್ನು ನೀವು ಗಮನಿಸಿದ್ದೀರಿ ಅಂದುಕೊಳ್ಳುತ್ತೇನೆ. ಈ ಬೆಳವಣಿಗೆಗಳು ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ನಡುವಿನ ಭಿನ್ನಾಭಿಪ್ರಾಯಗಳ ಬಗ್ಗೆ ಇದ್ದ ದೀರ್ಘಕಾಲದ ವದಂತಿಗಳಿಗೆ ರೆಕ್ಕೆ ಪುಕ್ಕ ಬರುವಂತೆ ಮಾಡಿ ಕಾಂಗ್ರೆಸ್ನೊಳಗಿನ ನೀರಸ ನಾಯಕತ್ವದ ವಿರುದ್ಧ ಹೊಸ ಚರ್ಚೆಗೆ ನಾಂದಿ ಹಾಡಿವೆ. ವಾರದ ಹಿಂದೆ ಉತ್ತರ ಪ್ರದೇಶದ ಸಹರಾನ್ಪುರ್ ಸಂಸದ ಇಮ್ರಾನ್ ಮಸೂದ್ ಹೇಳಿಕೆ ನೀಡಿ ಪ್ರಿಯಾಂಕಾ ಗಾಂಧಿ ಪಕ್ಷದ ನೇತೃತ್ವ ವಹಿಸಿಕೊಳ್ಳಬೇಕೆಂದು ಕಾಂಗ್ರೆಸ್ ಕಾರ್ಯಕರ್ತರು ಬಯಸುತ್ತಿದ್ದಾರೆ. ಅವರು ಇಂದಿರಾ ಗಾಂಧಿಯವರ ಅಪರಾವತಾರ ಎಂದೆಲ್ಲ ಹೇಳಿಕೊಂಡು ಬಾಂಬ್ ಸ್ಫೋಟಿಸಿದರು. ಶುರುವಾಯಿತು ನೋಡಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಬಣದ ಬ್ಯಾಟಿಂಗ್. ಮೊದಲು ಇದಕ್ಕೆ ಮಾಧ್ಯಮಗಳ ಬಳಿ ಪ್ರತಿಕ್ರಿಯಿಸಿದ ಪ್ರಿಯಾಂಕಾ ಪತಿ ರಾಬರ್ಟ್ ವಾದ್ರಾ, ಜನರು ಇಂದಿರಾ ಗಾಂಧಿಯವರನ್ನು ಪ್ರಿಯಾಂಕಾಳಲ್ಲಿ ನೋಡುತ್ತಿದ್ದಾರೆ, ಕಾಂಗ್ರೆಸ್ ಸಂಸದರು ಸಹ ಅವಳನ್ನು ಭವಿಷ್ಯದ ಪ್ರಧಾನಿಯಾಗಿ ನಮೂದಿಸುತ್ತಾರೆ, ಜನ ಆಕೆಯನ್ನು ಉನ್ನತ ಸ್ಥಾನದಲ್ಲಿ ನೋಡುವ ಸಮಯ ಬರುತ್ತದೆ ಅಂದುಬಿಟ್ಟರು. ಗೆಳೆಯರೇ, ನೀವು ಗಮನಿಸಲೇಬೇಕು, ಕಾಂಗ್ರೆಸ್ನ ಅತ್ಯುನ್ನತ ವರ್ಕಿಂಗ್ ಕಮಿಟಿ ಸಭೆಗೆ ಬೆರಳೆಣಿಕೆ ದಿನಗಳಿದ್ದಾಗ ಹೊರಬಿದ್ದ ಹೇಳಿಕೆಗಳಿವು. ಆನಂತರ ನಡೆದ ಬೆಳವಣಿಗೆಗಳು ಇನ್ನೂ ಸ್ಫೋಟಕ. ವಾದ್ರಾ ಹೇಳಿಕೆ ಬೆನ್ನಲ್ಲೇ ಸಿಡಬ್ಲ್ಯೂಸಿ ಸಭೆಗೆ ಕೆಲವೇ ಕ್ಷಣಗಳಿಗೆ ಮುನ್ನ ಹಿರಿಯ ನಾಯಕ ದಿಗ್ವಿಜಯ್ ಸಿಂಗ್ ತಮ್ಮ ಎಕ್ಸ್ ಖಾತೆಯಲ್ಲಿ ನರೇಂದ್ರ ಮೋದಿ ಅಡ್ವಾಣಿ ಅವರ ಮುಂಬದಿಯಲ್ಲಿ ನೆಲದ ಮೇಲೆ ಕುಳಿತಿದ್ದ ಹಳೆಯ ಚಿತ್ರವೊಂದನ್ನು ಆಕೆ ಟ್ವೀಟ್ ಮಾಡಿ, ನೋಡಿ, ತಮ್ಮ ಪಕ್ಷದ ನಾಯಕರ ಪಾದಗಳ ಬಳಿ ಕುಳಿತಿದ್ದ RSS BJP ತಳಮಟ್ಟದ ನಾಯಕ ಮುಖ್ಯಮಂತ್ರಿ ಮತ್ತು ಪ್ರಧಾನಿಯಾದರು, ಇದು ಸಂಘಟನೆಯ ಶಕ್ತಿ ಎಂದು ತಮ್ಮ ಪಕ್ಷದ ವಿರುದ್ಧವೇ ಉಡಿ ಹಾರಿಸಿದರು. ಆನಂತರ ಆ ಟ್ವೀಟ್ಗೆ ದಿಗ್ವಿಜಯ್ ಏನೇನೋ ಸ್ಪಷ್ಟನೆ ಕೊಟ್ಟು ತೇಪೆ ಹಾಕಿದರು ಬಿಡಿ. ಆದರೆ ಪ್ರಿಯಾಂಕಾ ಗಾಂಧಿ ಬಣದಲ್ಲಿರುವ ದಿಗ್ವಿಜಯ್ ರಾಹುಲ್ ನಾಯಕತ್ವದ ವಿರುದ್ಧ ಹಾಕಿದ ಗುಟುರು ಎಂದೇ ಎಲ್ಲರೂ ಇದನ್ನು ಭಾವಿಸಿದರು. ದಿಗ್ವಿಜಯ್ ಮಾತಿಗೆ ಮತ್ತೊಬ್ಬ ಬಂಡಾಯ ನಾಯಕ ಶಶಿ ತರೂರ್ ಕೂಡ ಬೆಂಬಲ ಸೂಚಿಸಿ ನಾಯಕತ್ವ ಬಲಪಡಿಸಬೇಕು, ಅದರಲ್ಲಿ ಯಾವುದೇ ಸಂದೇಹವಿಲ್ಲ ಅನ್ನುವ ಮೂಲಕ ರಾಹುಲ್ ನಾಯಕತ್ವ ದುರ್ಬಲವಾಗಿದೆ ಎಂದು ಪರೋಕ್ಷವಾಗಿ ಚುಚ್ಚಿದರು. ಕಾಂಗ್ರೆಸ್ ಪಕ್ಷದೊಳಗಿನ ಈ ಬೇಗುದಿ ರಾಹುಲ್ ಗಾಂಧಿ ಬಗೆಗಿನ ಅವಿಶ್ವಾಸಕ್ಕೆ ಉದಾಹರಣೆ. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಬಣಗಳ ನಡುವಿನ ಮುಸುಕಿನ ಗುದ್ದಾಟ ಬೀದಿಗೆ ಬಂದಿದೆ ಎಂದು ಬಿಜೆಪಿ ಈ ಬೆಳವಣಿಗೆಯನ್ನು ವ್ಯಾಖ್ಯಾನಿಸಿತು. ಇದರ ನಡುವೆ ಸಿಡಬ್ಲ್ಯೂಸಿ ಸಭೆಗೆ ಮುನ್ನವೇ ಪ್ರಿಯಾಂಕಾ ಗಾಂಧಿ ಚುನಾವಣಾ ತಂತ್ರಜ್ಞ ಬಿಹಾರದ ಜನಸುರಾಜ್ ಪಕ್ಷದ ಮುಖ್ಯಸ್ಥ ಪ್ರಶಾಂತ್ ಕಿಶೋರ್ ಭೇಟಿ ಮಾಡಿ ರಹಸ್ಯ ಮಾತುಕತೆ ನಡೆಸಿ ಕಾಂಗ್ರೆಸ್ ಪಕ್ಷಕ್ಕೆ ಪುನರುಜ್ಜೀವನ ನೀಡುವ ಬಗ್ಗೆ ಚರ್ಚಿಸಿದ್ದರು. ಈ ಬೆಳವಣಿಗೆ ಸೋನಿಯಾ ಗಾಂಧಿ ಮಗಳಿಗೆ ಪಟ್ಟ ಕಟ್ಟಲು ಸದ್ದಿಲ್ಲದೆ ಸಿದ್ಧತೆ ನಡೆಸಿದ್ದಾರಾ ಎಂಬ ಅನುಮಾನಗಳನ್ನು ಮೂಡಿಸಿದ್ದವು.
ಈ ಎಲ್ಲ ಡಾಟ್ಗಳನ್ನು ಕನೆಕ್ಟ್ ಮಾಡಿದ ರಾಜಕೀಯ ವಿಶ್ಲೇಷಕರು ಕಾಂಗ್ರೆಸ್ ಪಕ್ಷ ಶೀಘ್ರದಲ್ಲಿ ಪ್ರಿಯಾಂಕಾ ಕೈಗೆ ಹೋಗುವುದು ಶತಸಿದ್ಧ ಎಂದು ಅಭಿಪ್ರಾಯಪಟ್ಟಿದ್ದರು. ಈ ಅಭಿಪ್ರಾಯಗಳು ಈಗ ನಿಜವಾಗ ಹತ್ತಿವೆ. ಮುಂಬರುವ 2029ರ ಲೋಕಸಭಾ ಚುನಾವಣೆಗೂ ಮುನ್ನವೇ ಪ್ರಿಯಾಂಕಾ ಅವರಿಗೆ ಪಟ್ಟಾಭಿಷೇಕ ಆಗಲಿದೆ. ಪಶ್ಚಿಮ ಬಂಗಾಳ, ಕೇರಳ, ತಮಿಳುನಾಡು, ಅಸ್ಸಾಂ, ಪುದುಚೇರಿ ಈ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲಿನ ಸರಣಿ ಮುಂದುವರೆದಿದ್ದೇ ಆದರೆ 2027ರ ಉತ್ತರ ಪ್ರದೇಶ ಚುನಾವಣೆಗೂ ಮುನ್ನವೇ ಕಾಂಗ್ರೆಸ್ ಪಕ್ಷ ಪ್ರಿಯಾಂಕಾ ವಶವಾಗುತ್ತದೆ ಎನ್ನುತ್ತವೆ ದೆಹಲಿ ಮೂಲಗಳು. ಹಾಗಾದರೆ ಈ ವಿಚಾರವಾಗಿ ಗಾಂಧಿ ಕುಟುಂಬದಲ್ಲಿ ಸಂಘರ್ಷ ನಡೆದಿದೆಯಾ ಅಂದರೆ ಅದರ ಸಾಧ್ಯತೆಗಳು ತೀರಾ ಕಡಿಮೆ. 3 ಸಂಸತ್ ಚುನಾವಣೆಗಳ ಸೋಲು, ನಿರಂತರ 12 ವರ್ಷಗಳ ವಿಧಾನಸಭಾ ಚುನಾವಣೆ ಸೋಲುಗಳು, ಕುಸಿಯುತ್ತಲೇ ಇರುವ ಪಕ್ಷದ ವರ್ಚಸ್ಸು, ಸಂಘಟನೆ ಮೇಲೆತ್ತಲು ತನ್ನ ಸಹೋದರಿಯನ್ನು ತಾನೇ ಮುನ್ನೆಲೆಗೆ ತಂದು ಪಕ್ಷದ ನಾಯಕತ್ವವನ್ನು ಆಕೆಗೊಪ್ಪಿಸಿ ಮೆಂಟರ್ ಆಗಿ ಉಳಿಯಲು ರಾಹುಲ್ ಮನಸ್ಸು ಮಾಡಿರಬಹುದು. ಸೋನಿಯಾ ಗಾಂಧಿ ಕೂಡ ಇದಕ್ಕೆ ಸಹಮತಿ ಸೂಚಿಸಿರಬಹುದು. ಇದರ ವಾಸನೆ ಅರಿತೇ ಮನೆ ಅಳಿಯ ರಾಬರ್ಟ್ ವಾದ್ರಾ ತನ್ನ ಪತ್ನಿಯನ್ನು ಜನ ಉನ್ನತ ಹುದ್ದೆಯಲ್ಲಿ ನೋಡುವ ದಿನಗಳು ಭವಿಷ್ಯದಲ್ಲಿ ಬರಲಿವೆ ಎನ್ನುವ ಹೇಳಿಕೆ ನೀಡಿರಬಹುದು ಅಂತಲೂ ಲೆಕ್ಕಾಚಾರ ಹಾಕಲಾಗುತ್ತಿದೆ. ಏನೇ ಮಾಡಿದರೋ ರಾಹುಲ್ ತಕ್ಕಡಿ ಮೇಲೆಳೆದಿರುವಾಗ ಬದಲಾವಣೆ ತರದೆ ಗಾಂಧಿ ಕುಟುಂಬಕ್ಕೆ ಬೇರೆ ದಾರಿಯೇ ಇಲ್ಲ. ಆ ಬದಲಾವಣೆ ಪ್ರಿಯಾಂಕಾ ರೂಪವಾಗಿರದೆ ಬೇರೆ ಇನ್ಯಾವುದೋ ಆಗಲು ಸಾಧ್ಯವೇ ಇಲ್ಲ. ಅದಕ್ಕೆ ಹೇಳಿದ್ದು ಪ್ರಿಯಾಂಕಾ ಪಟ್ಟಾಭಿಷೇಕ ಖಚಿತ ಮತ್ತು ನಿಶ್ಚಿತ ಅಂತ. ಯಾವಾಗ ಅನ್ನುವ ಪ್ರಶ್ನೆಗೆ ಉತ್ತರ ಮಾತ್ರ ಕಾಲ ಮತ್ತು ಪರಿಸ್ಥಿತಿಯೇ ನಿರ್ಧರಿಸಬೇಕು. ಯಾರಿಗೆ ಗೊತ್ತು, ಪ್ರಿಯಾಂಕಾ ಮನೆಗೆ ಬರುತ್ತಿರುವ ಸೊಸೆ ಅವಿವಾ ಬೇಗ್ ಕಾಲ್ಗುಣವೇ ಅತ್ತೆಗೆ ಕಾಂಗ್ರೆಸ್ ವಾರಸುದಾರತ್ವ ತಂದುಕೊಡಬಹುದು ಅಲ್ಲವೇ? ಏಕೆಂದರೆ ತನ್ನ ಮಗ ರೆಹಾನ್ ವಾದ್ರಾ ಪತ್ನಿಯಾಗಿ ಪ್ರಿಯಾಂಕಾ ಕುಟುಂಬದೊಳಕ್ಕೆ ಅಡಿಯಿಡುತ್ತಿರುವ ಆಕೆಯ ಹೆಸರೇ ಒಂದಿಡೀ ವೋಟ್ ಬ್ಯಾಂಕನ್ನು ತನ್ನಲ್ಲಿಟ್ಟುಕೊಂಡಿದೆ ಅಲ್ಲವೇ? ನೀವೇನಂತೀರಿ? ಕಮೆಂಟ್ ಮಾಡಿ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.